ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿಯ ಗಣಿತ ಪ್ರಕಾಶ ಪಾಠಗಳ ವಿಡಿಯೋ ವಿಶ್ಲೇಷಣೆಯ ಸರಣಿ ವಿಡಿಯೋಕ್ಕೆ ಮತ್ತೊಮ್ಮೆ ಸ್ವಾಗತಿಸುತ್ತಾ, ಆತ್ಮೀಯರೇ, ಇದು ಮೂರನೇ ಪಾಠ ಸಂಖ್ಯಾ ಆಟ. ನಾವು ಎರಡನೇ ಪಾಠ ರೇಖೆಗಳು ಮತ್ತು ಕೋನಗಳಿಗೆ ಸಂಬಂಧಪಟ್ಟಂತೆ ಸುಮಾರು 5 ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಅದರ ಮುಂದುವರೆದ ಭಾಗವಾಗಿ ಮೂರನೇ ಅಧ್ಯಾಯ ಸಂಖ್ಯಾ ಆಟಕ್ಕೆ ಸಂಬಂಧಪಟ್ಟಂಥ ಒಂದು ಮೊದಲನೇ ವಿಡಿಯೋ ಇದಾಗಿದೆ. ಈ ಒಂದು ಪಾಠದಲ್ಲಿ ಪುಟ ಸಂಖ್ಯೆ 55ರಲ್ಲಿ 55 ಮತ್ತು 56ರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳ ಬಗ್ಗೆ ಒಂದಷ್ಟು ಚರ್ಚೆಯನ್ನು ಮಾಡ್ತಾ ಹೋಗೋಣ. ನೀವು ಈ ವಿಡಿಯೋವನ್ನು ನೋಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪಠ್ಯಪುಸ್ತಕವನ್ನು ನಿಮ್ಮ ಮುಂದೆ ಇಟ್ಟುಕೊಳ್ಬೇಕು. ಪುಟ ಸಂಖ್ಯೆ 55ನ್ನು ಓಪನ್ ಮಾಡಿ. ಅವನು ಹೇಳ್ತಾನೆ, ಮುಂದಿನ ಕೋಷ್ಟಕದಲ್ಲಿ ಬರೆದಿರುವ ಸಂಖ್ಯೆಗಳನ್ನು ಗಮನಿಸಿ, ಕೆಲವು ಸಂಖ್ಯೆಗಳಿಗೆ ಬಣ್ಣ ತುಂಬಲಾಗಿದೆ, ಏಕೆ ಚರ್ಚಿಸಿ. ನೋಡಿ, 43 79ಕ್ಕೆ ಬಣ್ಣ ಹಚ್ಚಿದ್ದಾರೆ, 79ಕ್ಕೆ, 29ಕ್ಕೆ ಬಣ್ಣ ಹಚ್ಚಿದ್ದಾರೆ, 34ಕ್ಕೆ ಬಣ್ಣ ಹಚ್ಚಿದ್ದಾರೆ. ನೆಕ್ಸ್ಟ್ ಎರಡನೇ ಲೈನಲ್ಲಿ 626 ಇವುಗಳಿಗೆ ಬಣ್ಣ ಹಚ್ಚಿದ್ದಾರೆ. ನೀವು ಪಠ್ಯಪುಸ್ತಕದಲ್ಲಿ ಕೂಡ ನೋಡ್ತಾ ಇದ್ದೀರಿ. ನೋಡೋಣ ಏನು ಹೇಳ್ತಾನೆ ಅಂತ. ಒಂದು ಸೆಲ್ನಲ್ಲಿರುವ ಸಂಖ್ಯೆಯು ಅದರ ಅಕ್ಕಪಕ್ಕದ ಸೆಲ್ಗಳಿನ ಸಂಖ್ಯೆಗಿಂತ ದೊಡ್ಡದಾಗಿದ್ದರೆ ಆ ಸೆಲ್ಗೆ ಬಣ್ಣ ತುಂಬಲಾಗಿದೆ. ಇದಕ್ಕೆ ಬಣ್ಣ ತುಂಬ್ಯಾರಂತೆ, ಅದರ ಅಕ್ಕಪಕ್ಕದ ದೊಡ್ಡದಾಗಿದ್ದರೆ, ಇದು 75 ಐತೆ, ಇದು 43 ಐತೆ, ಇದು ದೊಡ್ಡದಾಗಿದೆ. Okay right. ಇದಕ್ಕೆ ಬಣ್ಣ ತುಂಬ್ಯಾರೆ, 28 ಇದೆ, 10 ಇದೆ, ಇವೆರಡಕ್ಕಿಂತ ದೊಡ್ಡದು. Okay right. 34 ಬಣ್ಣ ತುಂಬಲಾಗಿದೆ, ಇದರ ಪಕ್ಕದ 28 ಚಿಕ್ಕದಾಗಿದೆ, ಇದ್ರ ಪಕ್ಕದಲ್ಲಿ ಯಾವುದೂ ಸಂಖ್ಯೆ ಇಲ್ಲ, ಹಾಗಾಗಿ ಅದರ ಪಕ್ಕದ ಸಂಖ್ಯೆಗಿಂತ ದೊಡ್ಡದಾಗಿದೆ. It's right. 577, 345, 626 ದೊಡ್ಡದು. Okay right. 345, 694, 790. Okay right. 109, 198. ಸರಿ ಆಯಿತು, ಅವನು ಹೇಳಿರ್ತಕ್ಕಂಥದ್ದು ಕರೆಕ್ಟು. 626, 577 ಮತ್ತು 345ಕ್ಕಿಂತ 626 ಎಲ್ಲಿದೆ? 626, 626 577 ಮತ್ತು 345ಕ್ಕಿಂತ ದೊಡ್ಡದಾಗಿರೋದ್ರಿಂದ ಅದಕ್ಕೆ ಬಣ್ಣ ತುಂಬಲಾಗಿದೆ. ಆದರೆ 200 577ಕ್ಕಿಂತ ಚಿಕ್ಕದಾಗಿರೋದ್ರಿಂದ ಅದಕ್ಕೆ ಬಣ್ಣ ತುಂಬಿಲ್ಲ. ಸರಿ, ಸಂಖ್ಯೆ 198 ನೋಡಿ, 198ಕ್ಕೆ ಬಣ್ಣ ತುಂಬಲಾಗಿದೆ, ಏಕೆಂದರೆ 109 ಇರುವ ಕೇವಲ ಒಂದು ಪಕ್ಕದ ಸೆಲ್ಲಿದೆ ಮತ್ತು ಅದು 109ಕ್ಕಿಂತ 198 ದೊಡ್ಡದಾಗಿದೆ. ಈಗ it's clear. Super ಸೆಲ್ಗಳು ಅಂತಂದರೆ ಏನು ಅಂತಕ್ಕಂಥದ್ದು ನಿಮಗೀಗ ಅರ್ಥ ಆಯಿತು ಅಂದ್ಕೊಂತೀನಿ. ಯಾವುದು ಅಕ್ಕಪಕ್ಕದ ಸಂಖ್ಯೆಗಿಂತ ಸೆಲ್ಗಿಂತ ದೊಡ್ಡದಾಗಿದ್ದರೆ ಅದನ್ನು ಸೂಪರ್ ಸೆಲ್ ಅಂತೇಳಿ ನಾವು ಕರಿಬೋದು ಅಂತೇಳಿ, ಮಹತ್ತಮ ಸೆಲ್ಗಳು ಅಥವಾ ಸೂಪರ್ ಸೆಲ್ಗಳು ಅಂತೇಳಿ. ಈಗ ಲೆಕ್ಕಾಚಾರ ಮಾಡಿ ಬನ್ನಿ.
ಹೋಗೋಣ. ತಾವು ಗಮನಿಸ್ತಾ ಇದ್ದೀರಿ, ಮುಂದಿನ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣವನ್ನು ತುಂಬಿ. ನೋಡಿ, ನೀವು ಪಠ್ಯಪುಸ್ತಕವನ್ನು ಗಮನಿಸಿ, ನಾನು ಈಗ ಆಲ್ರೆಡಿ ಅಲ್ಲಿ ಬಣ್ಣವನ್ನು ತುಂಬಿದ್ದೇನೆ. ಪಠ್ಯಪುಸ್ತಕವನ್ನು ಗಮನಿಸಿ, ಪೂರ್ತಿ ಎಲ್ಲ ಖಾಲಿ ಕೊಟ್ಟಿದ್ದರು. ಈಗ ನಾನು 6828 ಸೂಪರ್ ಸೆಲ್ ಅಂತ ಹೇಳಿದ್ದೇನೆ. ಯಾಕೆ? 670ಕ್ಕಿಂತ ಇದು ದೊಡ್ಡದು. 9435 ಸೂಪರ್ ಸೆಲ್, ಯಾಕೆಂದರೆ 3780 670 ಇವೆರಡಕ್ಕಿಂತ ಇದು ದೊಡ್ಡದು, ಸೂಪರ್ ಸೆಲ್ ಆಗುತ್ತೆ. ಓಕೆ, ಅರ್ಥ ಆಗ್ತಿದೆಯಾ? ಈಗ 3780 3708 ಚಿಕ್ಕದಾಗುತ್ತೆ, 7308 ಇದಕ್ಕಿಂತ ಇದು ದೊಡ್ಡದು, ಆದರೆ ಅದರ ಪಕ್ಕದಲ್ಲಿದೆಯಲ್ಲ ಇದಕ್ಕಿಂತ ಇದು ಚಿಕ್ಕದಾಗುತ್ತೆ. ಸೊ ಹಾಗಾಗಿ 8000 ಸೂಪರ್ ಸೆಲ್ ಆಗುತ್ತೆ. ಯಾಕೆಂದರೆ ಇದು 5583, ಇದು 7308, ಇದು 52. ಸೊ ಹಾಗಾಗಿ ಈ ಮೂರು ಸಂಖ್ಯೆಗಳು ಸೂಪರ್ ಸೆಲ್ಗಳು ಆಗಿದ್ದಾವೆ. ಓಕೆನಾ? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಈಗಾಗಲೇ ಬಣ್ಣ ಹಚ್ಚಿದ ಸೆಲ್ಗಳು ಸೂಪರ್ ಸೆಲ್ ಆಗುವಂತೆ ಮುಂದಿನ ಕೋಷ್ಟಕವನ್ನು ಕೇವಲ 4 ಅಂಕಿಯ ಸಂಖ್ಯೆಗಳಿಂದ ಭರ್ತಿ ಮಾಡಿ ಅಂತ. ಅವನ ಆಲ್ರೆಡಿ ಸಂಖ್ಯೆಯನ್ನು 3 ಕೊಟ್ಟಿದ್ದಾನೆ. ಯಾವುದು? 5346, 1258, ಆಮೇಲೆ 9635, ಈ ಮೂರು ಸಂಖ್ಯೆಗಳನ್ನ ಕೊಟ್ಟವನೆ. ಆದರೆ ಅವನು ಯಾವ್ದು ಬಣ್ಣ ಹಚ್ಚನೆ ನೋಡಿ, ಇದಕ್ಕೆ ಬಣ್ಣ ಹಚ್ಚವ್ರೆ, ಇದಕ್ಕೆ ಬಣ್ಣ ಹಚ್ಚಾರೆ, ಇದಕ್ಕೆ ಬಣ್ಣ ಹಚ್ಚಾರೆ. ಅಂದರೆ ನಾವು ಬರೀತಕ್ಕಂಥ ಸಂಖ್ಯೆಗಳು ಅವು ಸೂಪರ್ ಸೆಲ್ ಆಗಬೇಕು. ಅದಕ್ಕೆ ನಾನೇನು ಮಾಡಿದೆ, 5346 ಇತ್ತು, ಇದನ್ನು 5400 ಮಾಡಿದೆ. ಯಾಕೆ? ಇದಕ್ಕಿಂತ ಇದು ಚಿಕ್ಕದು. ಆಮೇಲೆ ಇದನ್ನು 1200 ಬರೆದೆ, ಯಾಕೆಂದರೆ ಇದು 5400ಕ್ಕಿಂತ ಇದು ಚಿಕ್ಕದಾಗಬೇಕು, ಆವಾಗ ಮಾತ್ರ ಇದು ಸೂಪರ್ ಸೆಲ್ ಆಗಲಿಕ್ಕೆ ಸಾಧ್ಯ. ಸೊ 5400. ಇದಕ್ಕೂ ಕೂಡ ಬಣ್ಣ ಹಚ್ಚವನೆ, ಮತ್ತೆ ಅವರು ಸಂಖ್ಯೆನ ಕೊಟ್ಟ 1258. ಹಾಗಾಗಿ ಇದಕ್ಕಿಂತ ಇದು ಚಿಕ್ಕದಾಗಬೇಕು, ಇದಕ್ಕಿಂತ ಇದು ಚಿಕ್ಕದಾಗಬೇಕು, ಇದು ಚಿಕ್ಕದಾಗಬೇಕು, ಇದು ಚಿಕ್ಕದಾಗಬೇಕು. ಅದಕ್ಕೆ ನಾನೇನು ಮಾಡಿದೆ ನೋಡಿ, 1200 ಬರೆದೆ, ಇದನ್ನು 1150 ಬರೆದೆ, ಇದು 1100 ಬರೆದೆ, ಇದು 1110 ಬರೆದೆ, 9635 ಇದು ಸೂಪರ್ ಸೆಲ್ ಆಗಬೇಕಾಗಿತ್ತು. ಹಂಗಾಗಿ 9700 ಬರೆದಿದ್ದೇನೆ. ನೋಡಿ, ಸೂಪರ್ ಸೆಲ್ ಆಗಿರ್ತಕ್ಕಂಥವನ್ನ ನೋಡಿ, ಇದನ್ನು ಸೂಪರ್ ಸೆಲ್ಲು, ಯಾಕಂದರೆ ಇದು ಚಿಕ್ಕದು, ಇದು ಚಿಕ್ಕದು, ಆಯ್ತಲ್ವಾ? ನೋಡಿ, ಇದು ಸೂಪರ್ ಸೆಲ್ಲು, ಇದು ಚಿಕ್ಕದು, ಇದು ಚಿಕ್ಕದು, ಇದು ಸೂಪರ್ ಸೆಲ್ಲು, ಇದು ಚಿಕ್ಕದು. ಈ ರೀತಿ. ಆದರೆ ಇದೇ ಸಂಖ್ಯೆಗಳು ಬರಬೇಕಾ? ಹಾಗೇನಿಲ್ಲ, ನಿಮ್ಮ ವಿವೇಚನೆಗೆ ಬಿಟ್ಟಂಥದ್ದು. ಸ್ವಲ್ಪ ಯೋಚನೆ ಮಾಡಿ ನಾವು ಬಣ್ಣ ಹಚ್ಚಿರ್ತಕ್ಕಂಥ ಸೆಲ್ಗಳು ಸೂಪರ್ ಸೆಲ್ ಆಗೋ ರೀತಿಯಲ್ಲಿ ಯಾವ ಸಂಖ್ಯೆಗಳನ್ನು ಬೇಕಾದರೂ ಕೂಡ ಮಾಡ್ಬೋದು. ಮಾದರಿಯಾಗಿ ನಾನು ಇದನ್ನು ತೋರಿಸಿದ್ದೇನೆ. ನೀವು ಮೂರನೇ ಪ್ರಶ್ನೆಯನ್ನು ಓದಿ, 100 ಮತ್ತು 1000 ನಡುವಿನ ಸಂಖ್ಯೆಗಳನ್ನು ಪುನರಾವರ್ತಿಸದೆ ಬಳಸಿ ಹೆಚ್ಚಿನ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯುವಂತೆ ಮುಂದಿನ ಕೋಷ್ಟಕವನ್ನು ಭರ್ತಿ ಮಾಡಿ. 100 ಅಂದರೆ 101ರಿಂದ 999ರವರೆಗೆ ಅಂತ ನಾವು ಇಟ್ಕೊಳ್ಳೋಣ. ನೋಡಿ, ನಾನು ಮಾಡಿದ್ದೇನೆ.
ನೋಡಿ ಇಲ್ಲಿ 999, ಇದು ದೊಡ್ಡದು, 989. ನೀವು ಎರಡನೇ ಅತಿ ದೊಡ್ಡ ಸಂಖ್ಯೆ, ಒಂದು ದೊಡ್ಡ ಸಂಖ್ಯೆ ಮತ್ತು ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಕೊನೆ ಕೊನೆ ಕೋಷ್ಟಕದಲ್ಲಿ ಬರಿತಾ ಬಂದಾಗ ನಂತರ 989, ನಂತರ ಒಂದು ಬಾಕ್ಸ್ ಬಿಟ್ಟು 979 ಬರೆದೆ, ಒಂದು ಬಾಕ್ಸ್ ಬಿಟ್ಟು 969, 959, ನಂತರ ನೋಡಿ 949, 39, 29, 19. ಈ ರೀತಿ ಬರೆದಾಗ ನಾವು ಹೆಚ್ಚು ಸೂಪರ್ ಸೆಲ್ಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಮಾನದಂಡ ಏನು ಇಟ್ಕೋಬೋದು, ನಾವು ಒಂದಷ್ಟು ಸಂಖ್ಯೆಗಳನ್ನು ಬರ್ಕೋಬೇಕು ಮೊದಲು. ಬರ್ಕೊಂಡ ನಂತರದಲ್ಲಿ ದೊಡ್ಡ ಸಂಖ್ಯೆ ಮತ್ತು ಎರಡನೇ ಅತಿ ದೊಡ್ಡ ಸಂಖ್ಯೆ ಎರಡನ್ನು ಕೂಡ ಆ ಕಡೆ ಈ ಕಡೆ ಬರಿಬೇಕು. ನಂತರ ಒಂದೊಂದು ಬಾಕ್ಸ್ನೇ ಬಿಟ್ಕೊಂಡು ಬಿಟ್ಕೊಂಡು ಬರ್ಕೊಂತ ಬರಬೇಕು. ಈ ರೀತಿ ಬರೆಯೋದ್ರಿಂದ ಹೆಚ್ಚು ನಾವು ಸೂಪರ್ ಸೆಲ್ಗಳನ್ನು ಪಡಿಬೋದು. ನೋಡಿ, ಇದೊಂದು ಮಾದರಿಯಾಗಿ ನಾನು ನೀಡಿದ್ದೇನೆ. ಮೇಲಿನ ಕೋಷ್ಟಕದಲ್ಲಿನ 9 ಸಂಖ್ಯೆಗಳು ಎಷ್ಟು ಸೂಪರ್ ಸೆಲ್ಗಳಿವೆ ನೋಡಿ, 1, 2, 3, 4, 5 ಸೂಪರ್ ಸೆಲ್ಗಳಿವೆ. ಈಗ ಪ್ರಶ್ನೆ 5ಕ್ಕೆ ಬರೋಣ. ಪ್ರಶ್ನೆ 5, ಬೇರೆ ಬೇರೆ ಸಂಖ್ಯೆಯ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳು ಸಾಧ್ಯ ಎಂಬುದನ್ನು ಕಂಡುಹಿಡಿಯಿರಿ. ಯಾವುದೇ ವಿನ್ಯಾಸವನ್ನು ಗಮನಿಸಿದಿರಾ? ಗರಿಷ್ಠ ಸಂಖ್ಯೆಯ ಸೂಪರ್ ಸೆಲ್ಗಳನ್ನು ಪಡೆಯಲು ಕೊಟ್ಟಿರೋ ಕೋಷ್ಟಕದಲ್ಲಿ ಸಂಖ್ಯೆಗಳನ್ನು ತುಂಬುವ ವಿಧಾನ ಯಾವುದು? ನಿಮ್ಮ ಈ ಕಾರ್ಯತಂತ್ರವನ್ನು ಅನ್ವೇಷಿಸಿ ಮತ್ತು ಹಂಚಿಕೊಳ್ಳಿ ಅಂತ ಹೇಳಿದ್ದಾನೆ. ಇಲ್ಲಿ ನಿಮಗೆ ಹೇಳ್ಬಿಡ್ತೀನಿ, ಹೆಚ್ಚಿನ ಒಂದು ಸೂಪರ್ ಸೆಲ್ಗಳನ್ನು ಪಡಿತಕ್ಕಂಥ ಕಾರ್ಯತಂತ್ರ ನಾನು ಮೇಲೆ ಹೇಳಿದ ರೀತಿ ನೋಡಿ, ಇದನ್ನು ಗಮನಿಸಿ. ಹೆಚ್ಚಿನ ಸೂಪರ್ ಸೆಲ್ಗಳನ್ನು ಬರೀಬೇಕು ಅಂತಂದರೆ ಮೊದಲು ಸಂಖ್ಯೆಗಳನ್ನ ಬರ್ಕೊಂತೀರಿ. ಆದರೆ ದೊಡ್ಡ ಸಂಖ್ಯೆಯನ್ನು ಮೊದಲನೇ ಬಾಕ್ಸ್ಗೆ, ಅತಿ ದೊಡ್ಡ ಸಂಖ್ಯೆನ ಲಾಸ್ಟ್ ಕಾಲಮ್ಗೆ ಬರಿಬೇಕು. ನಂತರದಲ್ಲಿ ಏನು ಅತಿ ದೊಡ್ಡ ಸಂಖ್ಯೆಗಳಿರುತ್ತೆ. ಈಗ 999, 989, 979 ಒಂದು ಬಾಕ್ಸನ್ನು ಬಿಟ್ಟು ಬರೀರಿ, 969 ಮತ್ತೊಂದು ಬಾಕ್ಸನ್ನು ಬಿಟ್ಟು ಬರೀರಿ, 959 ಮತ್ತೊಂದು ಬಾಕ್ಸನ್ನು ಬಿಟ್ಟು ಬರೀರಿ, ಆಮೇಲೆ ಉಳಿದಿರ್ತಕ್ಕಂಥ ಬಾಕ್ಸನ್ನು ತುಂಬ್ಕೊಂತ ಬರ್ರಿ. ಈ ಥರದ ವಿಧಾನವನ್ನು ಅನುಸರಿಸೋದ್ರಿಂದ ನಾವು ಅತಿ ಹೆಚ್ಚು ಸೂಪರ್ ಸೆಲ್ಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ, ಬೇರೆ ಬೇರೆ ಸಂಖ್ಯೆಯ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳು ಸಾಧ್ಯ ಎಂಬುದನ್ನು ಕಂಡುಹಿಡಿಯಿರಿ ಮತ್ತು ಯಾವುದೇ ವಿನ್ಯಾಸವನ್ನು ಗಮನಿಸಿದ್ದೀರಾ ಅಂತೇಳಿ ನೋಡೋಣ. ಏನು ವಿನ್ಯಾಸ ಬರುತ್ತೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಇದು ಪ್ರಶ್ನೆ 5ಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಧದ ವಿನ್ಯಾಸಗಳನ್ನು, ಬೇರೆ ಬೇರೆ ಸಂಖ್ಯೆ ಸೆಲ್ಗಳಿಗೆ ಎಷ್ಟು ವಿಭಿನ್ನ ಸೂಪರ್ ಸೆಲ್ಗಳು ಬರ್ತವೆ ಅಂತೇಳಿ ನೋಡಿ. ನಾನು ಇಲ್ಲಿ ಒಂದು ಬಾಕ್ಸನ್ನು ತೆಗೆದುಕೊಂಡಿದ್ದೇನೆ. ಒಂದು ಬಾಕ್ಸನ್ನು ತೆಗೆದುಕೊಂಡಂಥ ಒಂದು ಸಂದರ್ಭದ ಅಕ್ಕಪಕ್ಕದಲ್ಲಿ ಅದನ್ನು ಹೋಲಿಕೆ ಮಾಡಿ ಕಂಪೇರ್ ಮಾಡೋಕ್ಕೆ ಯಾವುದೇ ಸೆಲ್ ಇಲ್ಲದೇ ಇರೋದ್ರಿಂದ ಅದು ದೊಡ್ಡದೋ ಚಿಕ್ಕದೋ ಅಂತಕ್ಕಂಥ ನಮಗೆ ಗೊತ್ತಾಗಲ್ಲ. ಒಂದು ದೊಡ್ಡದು ಒಂದು ಚಿಕ್ಕದು ಅಂತಕ್ಕಂಥ ಗೊತ್ತಾಗೋದು ಯಾವಾಗ? ಅದರ ಪಕ್ಕದಲ್ಲಿ ಕಂಪೇರ್ ಮಾಡೋಕ್ಕಿದ್ದಾಗ ಮಾತ್ರ ದೊಡ್ಡದು ಚಿಕ್ಕದು ಅನ್ನೋದು ಗೊತ್ತಾಗುತ್ತೆ. ಒಂದೇ ಇದ್ದಾಗ ಒಂದು ದೊಡ್ಡವನು ಅಂತಲೂ ಗೊತ್ತಾಗಲ್ಲ, ಚಿಕ್ಕವನು ಅಂತಲೂ ಗೊತ್ತಾಗಲ್ಲ. ಸೊ 0 ಇದೆ ಸೂಪರ್ ಸೆಲ್. ಎರಡು ಬಾಕ್ಸ್ ಅಂತ ತೆಗೆದುಕೊಂಡೆ, 1 ಮತ್ತು 2 ಅಂತ ಅಂಕಿ ಹಾಕಿದೆ. ಸೊ 2 ದೊಡ್ಡದಾಗಿದೆ, ಇದು ಸೂಪರ್ ಸೆಲ್ ಆಗುತ್ತೆ. ಹಾಗಾಗಿ ಒಂದು ಸೂಪರ್ ಸೆಲ್ ಆಯಿತು.
ನೆಕ್ಸ್ಟ್ 3 ಬಾಕ್ಸನ್ನು ತೆಗೆದುಕೊಂಡೆ, ಅದೇ ಸಂಖ್ಯೆಗಳನ್ನು ಬರ್ಕೊಂಡೆ. ನಾನು 2ನ್ನು ಇಲ್ಲಿ ಬರೆದೆ, ಎರಡನೇ ಅತಿ ದೊಡ್ಡ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆನ ಇಲ್ಲಿ ಬರೆದೆ, ಮಧ್ಯಕ್ಕೆ ಚಿಕ್ಕ ಸಂಖ್ಯೆಯನ್ನು ಬರೆದೆ ನೋಡು. ಹಾಗಾಗಿ ಇದು ಕೂಡ ಸೂಪರ್ ಸೆಲ್ಲು, ಇದು ಕೂಡ ಸೂಪರ್ ಸೆಲ್. ಹಾಗಾಗಿ 2 ಸೂಪರ್ ಸೆಲ್ಗಳು ಬಂದು 4 ಬಾಕ್ಸನ್ನು ತೆಗೆದುಕೊಂಡೆ, ಅದೇ ಸಂಖ್ಯೆಗಳನ್ನ ಮುಂದುವರಿಸ್ತಾ ಇದ್ದೀನಿ. 4 ಸಂಖ್ಯೆ ತಗೊಂಡು ದೊಡ್ಡ ಸಂಖ್ಯೆ, ಎರಡನೇ ಅತಿ ದೊಡ್ಡ ಸಂಖ್ಯೆ ಲಾಸ್ಟಿಗೆ ಬರೆದೆ. ಅದಾದ ನಂತರದಲ್ಲಿ 3 4 ಆಯಿತು, ಇನ್ನು ಉಳ್ಕೊಂಡದ್ದು 2 ಮತ್ತು 1. ಒಂದನ್ನು ಇಲ್ಲಿ ಬರೆದ್ರು ಅಷ್ಟೇ, ಎರಡನ್ನು ಇಲ್ಲಿ ಬರೆದ್ರು ಅಷ್ಟೇ. ಅಲ್ಲಿ ನಮಗೆ ಎಷ್ಟು ಬಂತು? 2 ಬಂತು. ಅಂದರೆ 3 ಸಂಖ್ಯೆ ತಾಂಡಾಗ, 3 ಅಂಕಿಗಳನ್ನು ತಾಂಡಾಗಲೂ 2 ಸೂಪರ್ ಸೆಲ್ಲು, 4 ಅಂಕಿ ತಾಂಡಾಗಲೂ 2 ಸೂಪರ್ ಸೆಲ್ಗಳು ಬಂದು. ನೋಡೋಣ, 5 ಅಂಕಿ ತೆಗೆದುಕೊಳ್ತೀನಿ. 5 ಬಾಕ್ಸ್ಗಳಿದೆ ನೋಡಿ, 1 2 3 4 5, 5 ಬಾಕ್ಸ್ಗಳಿದ್ದಾವೆ. ಈಗಲೂ ಕೂಡ ಅಷ್ಟೇ, ಅತಿ ದೊಡ್ಡ ಸಂಖ್ಯೆನ ಪ್ರಾರಂಭದಲ್ಲಿ, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಕೊನೆಯಲ್ಲಿ ಬರೆದೆ, ನಂತರ 5 4 1 ಅಂಕಿ ಬಿಟ್ಟು 3 ಬರೆದೆ, ಆಮೇಲೆ ಇದು 2 ಬರೆದೆ, ಇದು 1 ಬರೆದ್ರೆ ಅಲ್ಲಿ ಸೂಪರ್ ಸೆಲ್ಗಳು ಎಷ್ಟು ಬಂದು ನೋಡಿ. ಸೂಪರ್ ಸೆಲ್ ಅಂತ ಗೊತ್ತಲ್ಲ, ಇದು ದೊಡ್ಡ ಸಂಖ್ಯೆ, ಇದಕ್ಕಿಂತ ಇದು ದೊಡ್ಡ ಸಂಖ್ಯೆ. ಅಲ್ಲಿ 5 ಒಂದು ಸೂಪರ್ ಸೆಲ್, 2 ಮತ್ತು 1ಕ್ಕಿಂತ 3 ದೊಡ್ಡ ಸಂಖ್ಯೆ, ಹಾಗಾಗಿ ಇದು ಒಂದು ಸೂಪರ್ ಸೆಲ್. ಆಮೇಲೆ ನೋಡಿ ಲಾಸ್ಟು 1ಕ್ಕಿಂತ ಇದು 4 ದೊಡ್ಡ ಸಂಖ್ಯೆ, ಹಾಗಾಗಿ 3 ಸೂಪರ್ ಸೆಲ್ಗಳು ಬಂದಿದೆ. ನೀವು ಈ ಒಂದು ಪ್ಯಾಟ್ರನ್ನ ಗಮನಿಸ್ತಾ ಹೋಗಿ. ಈಗ ನೆಕ್ಸ್ಟು ನಾನು 5ದನ್ನು 6 ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೇನೆ. 6 ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೇನೆ. ತಾವು ಗಮನಿಸಿ, 6 ಅತಿ ದೊಡ್ಡ ಸಂಖ್ಯೆಯನ್ನು ಪ್ರಾರಂಭದಲ್ಲಿ, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಎರಡನೇದು, ಆಮೇಲೆ 4ನ್ನು ಇಲ್ಲಿ ಬರೆದೆ, ಇವೆಲ್ಲ ಆಯಿತು. ಈ ರೀತಿ ತುಂಬಿದಂಥ ಒಂದು ಸಂದರ್ಭದಲ್ಲಿ ನೋಡಿ, ಸೂಪರ್ ಸೆಲ್, ಇದೊಂದು ಸೂಪರ್ ಸೆಲ್ಲು, ಇದೊಂದು ಸೂಪರ್ ಸೆಲ್ಲು, ಇದೊಂದು ಸೂಪರ್ ಸೆಲ್ಲು. ಬೇರೆ ಇನ್ಯಾವ ವಿಧಾನದಲ್ಲಿ ಬರೆದಿದ್ರೂ ಕೂಡ ಈ 6 ಅಂಕಿಗಳನ್ನು ತೆಗೆದುಕೊಂಡಾಗ, ಅಂದರೆ 6 ಬಾಕ್ಸ್ಗಳನ್ನು ತೆಗೆದುಕೊಂಡಾಗ 3ಕ್ಕಿಂತ ಹೆಚ್ಚು ಸೂಪರ್ ಸೆಲ್ಗಳನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ನೋಡಿ, ನೀವು ಯೋಚನೆ ಮಾಡ್ಬೋದು, ಬೇಕಂದ್ರೆ ಇದಕ್ಕಿಂತಲೂ ಜಾಸ್ತಿ ಸೂಪರ್ ಸೆಲ್ಗಳನ್ನು ಮಾಡ್ಬೋದಾಗಿತ್ತು ಅಂತ ಏನಾದರೂ ನಿಮಗೆ ಅನಿಸಿದರೆ ಅದನ್ನು ಕಾಮೆಂಟ್ ಮಾಡ್ಬೋದು. ಸೊ 3 ಆಯಿತು. ನೀವು ಈ ಪ್ಯಾಟ್ರನ್ನ ಗಮನಿಸಿ, ನಾನು ಏನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು ನೋಡಿ, ಇಲ್ಲಿ 3 ಬಾಕ್ಸ್ಗಳನ್ನು ತೆಗೆದುಕೊಂಡಾಗ 2 ಸೂಪರ್ ಸೆಲ್ಲು, 4 ಬಾಕ್ಸ್ಗಳನ್ನು ತೆಗೆದುಕೊಂಡಾಗ 4 ಸಂಖ್ಯೆಗಳನ್ನು ತಗೊಂಡಾಗಲೂ 2 ಸೂಪರ್ ಸೆಲ್ಲು, 5 ತಗೊಂಡಾಗ 3, ಮತ್ತು 6 ತಗೊಂಡಾಗಲೂ ಕೂಡ 3, 3 ಸೂಪರ್ ಸೆಲ್ಲು. ಮತ್ತು 7 ತಗೊಳ್ತೀನಿ, 7 ಬಾಕ್ಸನ್ನು ತೆಗೆದುಕೊಳ್ತೀನಿ ನೋಡಿ, 7, 1 ಸೂಪರ್ ಸೆಲ್ಲು, 2 ಸೂಪರ್ ಸೆಲ್ಲು. ನೋಡಿ, ಇದು ಇದಕ್ಕಿಂತ 4 ದೊಡ್ಡದಾಗಿದೆ, ಇದು ಸೂಪರ್ ಸೆಲ್ ಆಗುತ್ತೆ. ಇದು ಮತ್ತು ಇದಕ್ಕಿಂತ ಇದು ದೊಡ್ಡದಾಗುತ್ತೆ, ಇದು ಸೂಪರ್ ಸೆಲ್ ಆಗುತ್ತೆ. ಅಲ್ಲಿಗೆ 4 ಸೂಪರ್ ಸೆಲ್ಗಳಾಯಿತು. ನೆಕ್ಸ್ಟ್ 7 ಸಂಖ್ಯೆಗಳನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಇದು ಸೂಪರ್ ಸೆಲ್ಲು, ಇದು ಸೂಪರ್ ಸೆಲ್ಲು. ನಂತರ 7 ಆಯಿತು, 6 ಸೂಪರ್ ಸೆಲ್ ಆಗುತ್ತೆ, ಯಾಕೆಂದರೆ ಇವೆರಡಕ್ಕಿಂತ ಇದು ದೊಡ್ಡದು. 5 ಸೂಪರ್ ಸೆಲ್ ಆಗುತ್ತೆ, ಯಾಕೆಂದರೆ 2 ಮತ್ತು 3ಕ್ಕಿಂತ 5 ದೊಡ್ಡದು.
ಇನ್ನು 4 ಸೂಪರ್ ಸೆಲ್ ಆಗುತ್ತಾ? ಆಗಲ್ಲ, 7 ಇದೆ. ಅಲ್ಲಿಗೆ ಎಷ್ಟಾಯಿತು? 4. ನೋಡಿ, ಆ 7 ಸಂಖ್ಯೆಗಳನ್ನು ತೆಗೆದುಕೊಂಡಾಗಲೂ 4 ಸೂಪರ್ ಸೆಲ್ಗಳು ಬಂತು, 8 ತಗೊಂಡಾಗಲೂ 4 ಸೂಪರ್ ಸೆಲ್ಗಳು ಬಂತು. ನೆಕ್ಸ್ಟ್ 5 ತಗೊಂಡಿದ್ದೀನಿ ನೋಡಿ, 5 ತಗೊಂಡಿದ್ದೀನಿ. 5 ತಗೊಂಡು 9 9 ನೋಡಿ ಸೂಪರ್ ಸೆಲ್ಗಳು 9 ಮತ್ತು 8 ಸೂಪರ್ ಸೆಲ್ ಆಗುತ್ತೆ. ನೋಡಿ, ಇವೆರಡಕ್ಕಿಂತ 7 ದೊಡ್ಡದು ಸೂಪರ್ ಸೆಲ್ ಆಗುತ್ತೆ, ಇವೆರಡಕ್ಕಿಂತ 6 ದೊಡ್ಡದು ಸೂಪರ್ ಸೆಲ್ ಆಗುತ್ತೆ, ಇವೆರಡಕ್ಕಿಂತ 5 ದೊಡ್ಡದು ಸೂಪರ್ ಸೆಲ್ ಆಗುತ್ತೆ. 5 ಬಂತು. ಅದೇ ರೀತಿ 10 ಸಂಖ್ಯೆಗಳನ್ನು ತೆಗೆದುಕೊಂಡಾಗ ದೊಡ್ಡ ಸಂಖ್ಯೆ ಎರಡನೇ ಅತಿ ದೊಡ್ಡ ಸಂಖ್ಯೆ ನೋಡಿ, ಇದು 8 super cell, 7 super cell, 6 super cell, 5 ಆಗಲ್ಲ, ಅಲ್ಲಿಗೆ 5 ಆಯಿತು. ನೋಡಿ, ಈ ಪ್ಯಾಟ್ರನ್ನ ನೀವು ಗಮನಿಸ್ತಾ ಹೋಗಿ, ಇದನ್ನೇ ನಾವು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಎರಡೆರಡು ಒಂದೊಂದು ಸಂಖ್ಯೆ ಜಾಸ್ತಿ ಆದಂಗೆ ಕಂಟಿನ್ಯೂಸ್ ಆಗಿ ಎರಡೆರಡು ಸೂಪರ್ ಸೆಲ್ಗಳು ಬರ್ತಾ ಇದ್ದಾವೆ. ನೋಡಿ, 9 ಮತ್ತು 10 ಸಂಖ್ಯೆಗಳನ್ನು ಬಾಕ್ಸ್ಗಳನ್ನು ತೆಗೆದುಕೊಂಡಾಗಲೂ ಕೂಡ ಸೇಮ್ ಅಷ್ಟೇ ಸೂಪರ್ ಸೆಲ್ಗಳು ಬರ್ತಾ ಇದ್ದಾವೆ. ನಂತರ 7 ಮತ್ತು 8ಕ್ಕೆ 4 4, ಆಮೇಲೆ ನೋಡಿ 6 ಮತ್ತು 5 3 3 ಸೆಲ್ಗಳು, 3 ಮತ್ತು 4 ಎರಡೆರಡು ಸೂಪರ್ ಸೆಲ್ಗಳು. ಅಂದರೆ ಒಂದು ಪ್ಯಾಟ್ರನ್ ಬರ್ತಾಯಿದೆ, 2 2 3 3 4 4 5 5 6 6. ಈಗ ನೀವು ನಾನು 10ರವರೆಗೂ ಮಾಡಿದ್ದೇನೆ, ನೀವು ಇದೇ ರೀತಿ 11 12 13 14 ಮಾಡ್ತಾ ಹೋಗಿ, ಇದೇ ಪ್ಯಾಟ್ರನ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮುಂದಿನ ಪ್ರಶ್ನೆ, ಪುಟ ಸಂಖ್ಯೆ 56 ಪಠ್ಯಪುಸ್ತಕವನ್ನು ನೀವು ಬೇಕಾದರೂ ಕೂಡ ಗಮನಿಸಬಹುದು. ಪ್ರಶ್ನೆ 6, ಪುಟ ಸಂಖ್ಯೆ 56. ಯಾವುದೇ ಸಂಖ್ಯೆಗಳನ್ನು ಪುನರಾವರ್ತಿಸದೆ, ಯಾವುದೇ ಸಂಖ್ಯೆ ಪುನರಾವರ್ತಿಸದೆ ಒಂದೂ ಸೂಪರ್ ಸೆಲ್ ಇಲ್ಲದಂತೆ ನೀವು ಸೂಪರ್ ಸೆಲ್ನ ಕೋಷ್ಟಕವನ್ನು ಭರ್ತಿ ಮಾಡಬಲ್ಲಿರಾ? ಹೌದು ಅಥವಾ ಇಲ್ಲ? ಏಕೆ ಅಂದರೆ ಯಾವುದೇ ಸಂಖ್ಯೆಗಳು ರಿಪೀಟ್ ಆಗಬಾರ್ದು, ಬಟ್ ಒಂದೂ ಸೂಪರ್ ಸೆಲ್ ಬರೆದ ರೀತಿಯಲ್ಲಿ ಬರೆಯೋಕ್ಕಾಗತ್ತಾ ನಿಮಗೆ? ಸಾಧ್ಯನ? ಹೌದು ಅಥವಾ ಇಲ್ಲ? ಇಲ್ಲ ಅಂದರೆ ಯಾಕಿಲ್ಲ, ಹೌದು ಅಂದರೆ ಯಾಕೆ ಹೌದು ಅಂತಕ್ಕಂಥದ್ದು ತಿಳಿಸಿ ಅಂತ ಹೇಳಿದರೆ ನೋಡೋಣ ಆಗುತ್ತಾ ಹೆಂಗೆ. ನೋಡಿ, ಒಂದು ಸಂಖ್ಯೆ ಪುನರಾವರ್ತನೆ ಆಗದ ರೀತಿ ನಾನು ಬರೆದಿದ್ದೀನಿ. ತಗೊಂಡಿರ್ತಕ್ಕಂಥ ಆ ಸಂಖ್ಯೆಗಳು ಯಾವುದು? 10, 20, 30, 40, 50, 60, 70. ನಾನು ಒಂದೂ ಬರೋದು ಬೇಡ ಅಂಥೇಳಿ ಇದೇ ರೀತಿಯ ಇನ್ಕ್ರೀಸಿಂಗ್ ಆರ್ಡರ್ ಬರ್ಕೊಂತ ಹೋದೆ. ಯಾಕೆಂದರೆ ಇದಕ್ಕಿಂತ ಇದು ದೊಡ್ಡದು, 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 ಹಾಗಾಗಿ ಬರೋದು ಬೇಡ ಅಂತ ಬರ್ಕೊಂತ ಹೋದೆ. ಆದರೆ ನೋಡಿ, ಕೊನೆಯಲ್ಲಿ 70 ಬಂತು. 70 60ಕ್ಕಿಂತ ದೊಡ್ಡದಾಗಿದೆ. ಹಾಗಾಗಿ ಇದು ಸೂಪರ್ ಸೆಲ್ ಆಗುತ್ತೆ. ಇಲ್ಲಿ ಅಂದರೆ ಏನಪ್ಪ ಅಂತಂದರೆ ಯಾವುದೇ ಸಂಖ್ಯೆಯು ಕೂಡ ಅದರ ಪಕ್ಕದ ಸಂಖ್ಯೆಗಿಂತ ದೊಡ್ಡದಾಗಿದ್ದಾಗ ಅದು ಸೂಪರ್ ಸೆಲ್ ಆಗೇ ಆಗುತ್ತೆ. ಹಾಗಾಗಿ ಒಂದೂ ಸೂಪರ್ ಸೆಲ್ ಬರದ ರೀತಿಯಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಗ್ತಿದೆಯಾ? ಸೊ ಒಂದೂ ಸೂಪರ್ ಸೆಲ್ ಬರದ ರೀತಿಯಲ್ಲಿ ಬರೀಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಪ್ರತಿ ಸಂಖ್ಯೆನೂ ಅದರ ಪಕ್ಕದ ಸಂಖ್ಯೆಗಿಂತ ದೊಡ್ಡದಾಗಿರುತ್ತೆ ಅಥವಾ ಚಿಕ್ಕದಾಗಿರುತ್ತೆ. ಹಾಗಾಗಿ ಒಂದು ಸೂಪರ್ ಸೆಲ್ ಬರದ ರೀತಿಯಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಪ್ರಶ್ನೆ 7ಕ್ಕೆ ಹೋಗೋಣ.
ಪ್ರಶ್ನೆ 7, ಕೋಷ್ಟಕದಲ್ಲಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಯಾವಾಗಲೂ ಸೂಪರ್ ಸೆಲ್ ಆಗಿರುತ್ತದೆಯೇ? ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಬಹುದೇ? ಹೌದು ಅಥವಾ ಇಲ್ಲ, ಏಕೆ? ಏಳನೇ ಪ್ರಶ್ನೆ. ಅಂದರೆ ಅವನು ಏನು ಹೇಳ್ತಾನೆ, ಒಂದು ಕೋಷ್ಟಕದಲ್ಲಿ ದೊಡ್ಡ ಸಂಖ್ಯೆ ಇರುತ್ತಲ್ಲ, ಅದು ಯಾವಾಗಲೂ ಕೂಡ ಸೂಪರ್ ಸೆಲ್ ಆಗಿರುತ್ತಾ? ನಾವು ಏನು ಸಂಖ್ಯೆಗಳನ್ನು ತಗೊಂಡಿರ್ತೀವಿ ಅದರಲ್ಲಿ ತಗೊಂಡಿರ್ತಕ್ಕಂಥ ಚಿಕ್ಕ ಸಂಖ್ಯೆ ಅದು ಯಾವಾಗಲೂ ಕೂಡ ಆ ಸಂಖ್ಯೆಯನ್ನು ಸೂಪರ್ ಸೆಲ್ ಆಗಬಹುದೇ? ಆ ಚಿಕ್ಕ ಸಂಖ್ಯೆಯೂ ಕೂಡ ಸೂಪರ್ ಸೆಲ್ ಆಗ್ಬೋದಾ, ಅತಿ ಚಿಕ್ಕ ಸಂಖ್ಯೆ ಅಂತ ಕೇಳೋದು. ನೋಡೋಣ ಏನಾಗುತ್ತೆ ಅನ್ನೋದನ್ನು. ನೋಡಿ, ಇಲ್ಲಿ ಏನಾಗುತ್ತೆ, ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗುತ್ತದೆ, ಚಿಕ್ಕ ಸಂಖ್ಯೆ ಸೂಪರ್ ಸೆಲ್ ಆಗೋದಿಲ್ಲ. ಯಾಕೆ ನೋಡಿ, ಈಗ ನಾನು ಇಲ್ಲಿ ತೆಗೆದುಕೊಂಡೆ ಯಾವುದು 100, 200, 300, 400, ಅದು ಹೇಗೆ ಬರೆದ್ರೂ ಕೂಡ ದೊಡ್ಡ ಸಂಖ್ಯೆ ಅದು ಸೂಪರ್ ಸೆಲ್ ಆಗೇ ಆಗುತ್ತೆ. ನೀವು ಎಲ್ಲಿಗಾರ ಬರೀರಪ್ಪ, ಓಲಿ ಇಲ್ಲಿ ಬರೀರ, 400 ಬರೀರ, ಇಲ್ಲಿ 400 ಬರೆದ್ರೆ ಇಲ್ಲಿ 200 ಮತ್ತು ಇಲ್ಲಿ 300 ಬರುತ್ತಲ್ವ, ಬರುತ್ತೆ. ಹಾಗಾಗಿ ದೊಡ್ಡ ಸಂಖ್ಯೆ ಯಾವಾಗಲೂ ಕೂಡ ಸೂಪರ್ ಸೆಲ್ ಆಗಿರುತ್ತೆ. ನೀವು ಹೇಗಾರ ಬರೀರಿ, ಯಾಕೆಂದರೆ ಆ ಅತಿ ದೊಡ್ಡ ಸಂಖ್ಯೆ ಅಂದರೆ ಅಲ್ಲಿರ್ತಕ್ಕಂಥ ನೀವು ಏನು ತೆಗೆದುಕೊಂಡಿರ್ತೀರ ಆ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ ಆಗಿರುತ್ತೆ. ಹಾಗಾಗಿ ಅದರ ಅಕ್ಕಪಕ್ಕದಲ್ಲಿ ಬರ್ತಕ್ಕಂಥದ್ದು ಅದಕ್ಕಿಂತ ಚಿಕ್ಕ ಸಂಖ್ಯೆನೇ ಆಗಿರುತ್ತೆ. ಸೊ ಹಾಗಾಗಿ ದೊಡ್ಡ ಸಂಖ್ಯೆ ನೋ ಡೌಟ್ಸ್ ಅಟ್ ಆಲ್ ಅದು ಸೂಪರ್ ಸೆಲ್ ಆಗಿರುತ್ತೆ. ಅವನೇನು ಹೇಳ್ತಾನೆ, ಚಿಕ್ಕ ಸಂಖ್ಯೆ ಸೂಪರ್ ಸೆಲ್ ಆಗುವುದಿಲ್ಲ. ಅವನೇನು ಕೇಳ್ತಾನೆ, ಕೋಷ್ಟಕದಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಬಹುದು. ಚಿಕ್ಕ ಸಂಖ್ಯೆ ಅಂದರೆ ಇಲ್ಲಿ 100 ಸೂಪರ್ ಸೆಲ್. ಆ 100ನ್ನು ನೋಡಿ, ಇಲ್ಲಿ 400 ಬರೆದಿದ್ದೇನೆ, ಇಲ್ಲಿ 200 ಬರೆದಿದ್ದೇನೆ. ಹಾಗಾಗಿ ಇವೆರಡೂ ಕೂಡ ದೊಡ್ಡ ಸಂಖ್ಯೆ ಆಗುತ್ತೆ, ಇದು ಸೂಪರ್ ಸೆಲ್ ಆಗಲ್ಲ. ಈಗ ಎಲ್ಲಿಗಾರ ಬರೆದು ನೋಡ್ರಪ್ಪ, ಓಲೆ ಆಯಿತು ಲಾಸ್ಟಿಗೆ ಬರಿತೀನಿ ಅಂತ ತಿಳ್ಕೊಳ್ಳಿ. ಇಲ್ಲಿ 100 ಬರೀತೀರಿ, 100 ಬರೆದ ಮೇಲೆ ಇಲ್ಲಿ ಯಾವ್ದು ಬರಿತೀರಿ, ಅದಕ್ಕಿಂತ ದೊಡ್ಡ ಸಂಖ್ಯೆನೇ ಆಗಿರುತ್ತೆ. ಅತಿ ಚಿಕ್ಕ ಸಂಖ್ಯೆಗಿಂತ ಇನ್ನು ಉಳಿದಂಥವು ಎಲ್ಲವೂ ಕೂಡ ದೊಡ್ಡ ಸಂಖ್ಯೆ ಆಗಿರ್ತವೆ. ಹಾಗಾಗಿ ಅದನ್ನು ಕೊನೆಯಲ್ಲಿ ಬರೀರಿ ಅಥವಾ ಅದರ ಅಕ್ಕಪಕ್ಕದಲ್ಲಿ ಬರೆದರೂ ಕೂಡ ಆ ಚಿಕ್ಕ ಸಂಖ್ಯೆಗಿಂತ ಉಳಿದಂಥ ದೊಡ್ಡ ಸಂಖ್ಯೆಗಳಾಗಿರ್ತವೆ. ಹಾಗಾಗಿ ಅತಿ ಚಿಕ್ಕ ಸಂಖ್ಯೆ, ನೀವು ಯಾವುದೇ ಸಂಖ್ಯೆ ತೆಗೆದುಕೊಳ್ಳಿ, ಆ ಅತಿ ಚಿಕ್ಕ ಸಂಖ್ಯೆ ಸೂಪರ್ ಸೆಲ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಶ್ನೆ 8, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗದಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ. ನೀವು ಯಾವ್ದಾರ ಸಂಖ್ಯೆ ತೆಗೆದುಕೊಳ್ಳಿ, ಇಲ್ಲಿ ಈ ಪಠ್ಯಪುಸ್ತಕದ ವಿಶೇಷತೆಯೇ ಇದು. ವಿದ್ಯಾರ್ಥಿಗಳು ತಮಗೆ ತಾವೇ ಯೋಚನೆ ಮಾಡಿ ತನಗೆ ಬೇಕಾಗಿರ್ತಕ್ಕಂಥದ್ದು. ಅಂದರೆ ಮಾಸಾಗಿ ಈಗ 30 ಜನ ಇದ್ದರೆ 30 ಜನದ್ದು ಕೂಡ ಒಂದೇ ಆನ್ಸರ್ ಬರಬಾರ್ದು. ಏಕೆಂದರೆ ಈ ಎಲ್ಲ ಪ್ರಶ್ನೆಗಳು ಹೇಗಿದ್ದಾವೆ ಅಂದರೆ 30 ಮಕ್ಕಳಿದ್ರೆ 30 ಥರದ ಆನ್ಸರ್ಗಳೇ ಇರ್ತವೆ, 30 ಥರದ ಸೂಪರ್ ಸೆಲ್ಗಳೇ ಬಂದಿರ್ತವೆ. ಹಾಗಾಗಿ ಯಾವುದೇ ಇಂಥ ಸಂಖ್ಯೆಗಳನ್ನೇ ತಿಳ್ಕೊಳ್ಳಿ ಅಂತ ಅವನು ಹೇಳಿಲ್ಲ, ವಿದ್ಯಾರ್ಥಿಗಳ ವಿವೇಚನೆ ಬಿಟ್ಟುಬಿಟ್ಟಿದ್ದಾನೆ. ಸೊ ಹಾಗಾಗಿ ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗದಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ.
ನೋಡಿ, ಎಂಟನೇ ಪ್ರಶ್ನೆ, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗದಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ. ಇಲ್ಲಿ ನಾನು ತೆಗೆದುಕೊಂಡಿರ್ತಕ್ಕಂಥ ಸಂಖ್ಯೆಗಳು 100, 200, 300, 400. ಒಂದನೇ ಅತಿ ದೊಡ್ಡ ಸಂಖ್ಯೆ 400, ಎರಡನೇ ಅತಿ ದೊಡ್ಡ ಸಂಖ್ಯೆ 300. ಅವನೇನು ಹೇಳ್ತಾನೆ, ಈ 300 ಇದೆಯಲ್ಲ ಇದು ಸೂಪರ್ ಸೆಲ್ ಆಗಬಾರ್ದು, ಆ ರೀತಿ ಕೋಷ್ಟಕವನ್ನು ಭರ್ತಿ ಮಾಡಿ. ನಾನಿಲ್ಲಿ 100, 200, 300 ತೆಗೆದುಕೊಂಡಿದ್ದೀನಿ. ನೀವು 10, 20, 30, 40 ತೆಗೊಳ್ಳಿ, 1000, 2000, 3000, 5000 ಅಂತೆಲ್ಲ ತೆಗೆದುಕೊಳ್ಳಿ, ಮತ್ತು ಎಷ್ಟು ಸಂಖ್ಯೆನಾದ್ರು ತೆಗೆದುಕೊಳ್ಳಿ. ನಾನು 4 ತೆಗೆದುಕೊಂಡಿದ್ದೆ, 4 ತೆಗೆದುಕೊಳ್ಬೇಕು ಅಂತ ಏನಿಲ್ಲ, 10 ತಗೊಳ್ಳಿ, 15 ತಗೊಳ್ಳಿ. ನೋಡಿ ಇಲ್ಲಿ ಏನಾಗುತ್ತೆ, ಈ 300 ಸೂಪರ್ ಸೆಲ್ ಆಗದ ರೀತಿಯಲ್ಲಿ ಬರೀರಿ. ಸಿಂಪಲ್ಲು. ದೊಡ್ಡ ಸಂಖ್ಯೆಯನ್ನು ಮೊದಲು ಬರೆದ್ಬಿಟ್ರೆ ಇದು ಸೂಪರ್ ಸೆಲ್ ಆಗುತ್ತೆ, ಅದರ ಪಕ್ಕದ 300 ಸೂಪರ್ ಸೆಲ್ ಆಗೋದೇ ಇಲ್ಲ, 300 ಬರೀರಿ. ಅದಾದ ನಂತರದ 200, ಈಗ 200 ಚಿಕ್ಕದಾಗಿರ್ಬೋದು, ಬಟ್ ಅದರ ಪಕ್ಕದಲ್ಲಿರ್ತಕ್ಕಂಥ 400 ದೊಡ್ಡದಾಗಿದೆ. ಹಾಗಾಗಿ ಎರಡನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗೋದೇ ಇಲ್ಲ. ಸೂಪರ್ ಸೆಲ್ ಆಗದ ರೀತಿಯಲ್ಲಿ ಎರಡನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗದ ರೀತಿಯಲ್ಲಿ ಬರೀಬೋದು ಅಂದರೆ ಈ ರೀತಿ. ಇದನ್ನು ಎರಡೂ ವಿಧಾನದಲ್ಲೂ ಬರಿಬೋದು. ಎರಡನೇ ಅತಿ ದೊಡ್ಡ ಸಂಖ್ಯೆನ ಸೂಪರ್ ಸೆಲ್ ಆಗೋ ರೀತಿಯಲ್ಲೂ ಬರಿಬೋದು, ಎರಡನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗದ ರೀತಿಯಲ್ಲಿ ಕೂಡ ಬೇಕಾದ್ರೆ ಬರಿಬೋದು. ಉದಾಹರಣೆ ಒಂದು. ಎರಡನೇ ಉದಾಹರಣೆಯಲ್ಲಿ 10, 20, 30, 40 ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಕೂಡ ಎರಡನೇ ಅತಿ ದೊಡ್ಡ ಸಂಖ್ಯೆ 30. ನಾನು ಅದನ್ನು ಸೂಪರ್ ಸೆಲ್ ಆಗಬಾರ್ದು, ಅದನ್ನು ತಡೀತಾ ಇದ್ದೀನಿ. ನಾನು ಅದಕ್ಕೆ ಏನು ಮಾಡ್ತೀನಿ, 40 ಅತಿ ದೊಡ್ಡ ಸಂಖ್ಯೆನ ಬರದೆ ಅದರ ಪಕ್ಕದಲ್ಲಿ ಬರದೆ ನೋಡು. ಆಗ ನೋಡಿ ಇದು ದೊಡ್ಡದಾಗುತ್ತೆ, ಇದು ಚಿಕ್ಕದಾಗುತ್ತೆ. ಸೊ 30 ಸೂಪರ್ ಸೆಲ್ ಆಗೋದಿಲ್ಲ. ಒಂಬತ್ತನೇ ಪ್ರಶ್ನೆ ನೋಡಿ, ಎರಡನೇ ಅತಿ ದೊಡ್ಡ ಸಂಖ್ಯೆಯನ್ನು ಹೊಂದಿರುವ ಸೆಲ್ ಒಂದು ಸೂಪರ್ ಸೆಲ್ ಆಗಿರದಂತೆ, ಆದರೆ ಎರಡನೇ ಚಿಕ್ಕ ಸಂಖ್ಯೆ ಸೂಪರ್ ಸೆಲ್ ಆಗಿರುವಂತೆ ಒಂದು ಕೋಷ್ಟಕವನ್ನು ಭರ್ತಿ ಮಾಡಿ. ಎರಡನೇ ಅತಿ ದೊಡ್ಡ ಸಂಖ್ಯೆ ಸೂಪರ್ ಸೆಲ್ ಆಗಬಾರ್ದು, ಬಟ್ ಎರಡನೇ ಅತಿ ಚಿಕ್ಕ ಸಂಖ್ಯೆ ಇದೆಯಲ್ಲ ಅದು ಸೂಪರ್ ಸೆಲ್ ಆಗೋ ರೀತಿಯಲ್ಲಿ ಬರೀರಿ ಅಂತ ಅಂದವನೆ. ಹಾಂ ನೋಡಿ ಇಲ್ಲಿ ಏನಿದೆ, ನಾನು ಒಂದಷ್ಟು ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೇನೆ. ಎರಡನೇ ಅತಿ ದೊಡ್ಡ ಸಂಖ್ಯೆ ಯಾವುದು? 600. ಎರಡನೇ ಅತಿ ಚಿಕ್ಕ ಸಂಖ್ಯೆ ಯಾವುದು? 200. ಎರಡನೇ ಅತಿ ಚಿಕ್ಕ, ತುಂಬ ಚಿಕ್ಕದು 100, ಎರಡನೇದು 200, ತುಂಬ ದೊಡ್ಡದು 700, ಎರಡನೇದು ಅತಿ ದೊಡ್ಡದು 600. ಅರ್ಥ ಆಗ್ತಿದೆಯಾ? ಎರಡನೇ ಅತಿ ಚಿಕ್ಕ ಸಂಖ್ಯೆ 200 ಆಗಿದೆ. ಅವನೇನು ಹೇಳ್ತಾನೆ, ನೀವು ಇದನ್ನು ಸೂಪರ್ ಸೆಲ್ ಮಾಡಬೇಡ್ರಿ, ಇದನ್ನು ಸೂಪರ್ ಸೆಲ್ ಮಾಡಿ ಅಂತ ಅಂದಾನೆ. ಅರ್ಥ ಆಯ್ತಾ? ಈಗ ನೋಡಿ ನಾನು ಏನು ಮಾಡಿದ್ದೀನಿ, ಎರಡನೇ ಅತಿ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆಯನ್ನು ಸೂಪರ್ ಸೆಲ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ 600ನ್ನು ಇಲ್ಲಿ ಬರೆದೆ. ಇದನ್ನು ಅದರ ಪಕ್ಕದಲ್ಲಿ ಏನು ಮಾಡಿದೆ, 700 ದೊಡ್ಡ ಸಂಖ್ಯೆಯನ್ನು ಬರೆದೆ. ನೋಡಿ ಈಗ ಇದು ಡಮಾರ್ ಅಂತು, ಸೂಪರ್ ಸೆಲ್ ಆಗಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾವ್ದನ್ನಾರ ಬರ್ರಿ. ಆಮೇಲೆ 400 ಬರ್ದೀನಿ, 500 ಬರ್ದೀನಿ, 300, 100 it's okay. ಆಮೇಲೆ ಎರಡನೇ ಅತಿ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆ ಇದೆಯಲ್ಲ ಅದನ್ನು ಲಾಸ್ಟಿಗೆ ಬರೆದೆ, ಎರಡನೇ ಅತಿ ಚಿಕ್ಕ ಸಂಖ್ಯೆನ. ಆಮೇಲೆ ಅದರ ಪಕ್ಕಕ್ಕೆ ಅತಿ ಚಿಕ್ಕ ಸಂಖ್ಯೆ 100 ಇದೆಯಲ್ಲ ಅದನ್ನು ಬರೆದೆ. ನೋಡಿ ಈ 100ಕ್ಕಿಂತ 200 ದೊಡ್ಡದಾಗ್ತು, ಸೂಪರ್ ಸೆಲ್ ಆಗೇ ಬಿಡ್ತು ಅಲ್ವಾ? ಇದು ಅಂದರೆ ವಿದ್ಯಾರ್ಥಿಗಳ ಒಂದು ಚಿಂತನೆಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಪ್ರಶ್ನೆಗಳು ಇದಾಗಿವೆ.
ಇನ್ನು ಮುಂದಿನ ಪ್ರಶ್ನೆ ಸ್ನೇಹಿತರೆ, 10ನೇ ಪ್ರಶ್ನೆ, ಈ ಒಗಟುಗಳಿಗೆ ವಿವಿಧ ರೀತಿಯ ಮಾರ್ಪಾಡುಗಳನ್ನು ಮಾಡಿ ನಿಮ್ಮ ಸಹಪಾಠಿಗಳಿಗೆ ಸವಾಲು ಹಾಕಿ ಅಂತ ಇದೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ, ಯಾಕೆಂದರೆ ವಿಡಿಯೋ ತುಂಬ ದೊಡ್ಡದಾಯಿತು. ಆದರೆ ಒಂದೇ ಅಭ್ಯಾಸದಲ್ಲಿ ಇರೋದರಿಂದ ಎಲ್ಲ ಪ್ರಶ್ನೆಗಳನ್ನು ಕೂಡ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಮಾಡಲಾಗಿದೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.